ಎಲ್ಲ ಬೀಟಲ್ ಮರಿಗಳಿವು,
ಎಷ್ಟು ದಿನದ ಮರಿಗಳು ಸರ್?
3.5 ತಿಂಗಳು ಮರಿಗಳಿವು.
ಓಕೆ. ಮೇನ್ ಡೆವಲಪ್ಮೆಂಟು ಈಗ ನಾಟಿ ಕುರಿ ಇದೆಲ್ಲ ಸೇಮ್ ಈಗ.
ಅಲ್ಲಿ ನಾಟಿಗೆ ಹೋಲಿಸ್ಕೊಂಡ್ರೆ ನಾಟಿನಲ್ಲಿ 2 ತಿಂಗಳಿಗೆ ಬೆಳೆಯೋದು, ಇದು ಬೀಟಲಲ್ಲಿ 2 ತಿಂಗಳಲ್ಲಿ ಬೆಳೆಯೋದು, ನಾಟಿನಲ್ಲಿ 6 ತಿಂಗಳು ಬೇಕು ಕನಿಷ್ಠ.
ಓಕೆ. ಹಾಂ,
4 ತಿಂಗಳು ಸೇವ್ ಆಗುತ್ತೆ ನಮಗೆ.
ಹೌದು. ಜೊತೆಗೆ ಮರಿಗಳು ಎರಡೆರಡೆ ಕೊಡುತ್ತಲ್ವ ಸರ್ ನಾಟಿಗಳು?
ಹೌದು, ಸಾಮಾನ್ಯವಾಗಿ ಎರಡೆರಡೆ ಕೊಡುತ್ತೆ. ರೇರ್ ಚಾನ್ಸಸಲ್ಲಿ ಸಿಂಗಲ್ ಕಿಡ್ ಬರ್ಬೋದು, ಬಟ್ ತಾಯಿ ಆರೈಕೆ ಚೆನ್ನಾಗಿದ್ದರೆ 2 ಕಿಡ್ ಗ್ಯಾರಂಟಿ ಬರುತ್ತೆ.
ಓಕೆ ಸರ್, ಇನ್ನು ಫೈನಲಾಗಿ ಯಾರು ರೈತರು ನಮಗೆ ಮರಿಗಳು ಬೇಕು ಅಂತ
ಖಂಡಿತ ಕೊಡ್ತೀವಿ. ನಮ್ಮ ಕಡೆಯಿಂದ, ನಮ್ಮ ಹತ್ರ ನಾವು ಹೊರಗಡೆಯಿಂದ ತಂದಂತೂ ಮಾರಲ್ಲ. ನಮ್ಮ ಹತ್ರ ಹುಟ್ಟಿದ ಮರಿಗಳು ನಾವು ಇದ್ದರೆ ನಾವು ಖಂಡಿತ ಕೊಡ್ತೀವಿ, ನಾವು ಸೇಲ್ ಮಾಡ್ತೀವಿ.
ಎಷ್ಟು ತಿಂಗಳುಗಳು ಮರಿ ಕೊಡ್ತೀರಾ ಸರ್?
3 ತಿಂಗಳ ಮೇಲೇ ಮರಿ ಕೊಡೋದು. 3 ತಿಂಗಳ ಒಳಗಡೆ ಅವ್ರು ತೊಗೊಂಡೋಗಿ ಅದು ಸಕ್ಸಸ್ ಆಗಲ್ಲ ಅವ್ರಿಗೆ. 3 ತಿಂಗಳಾದಮೇಲೆ ಮರಿಗಳನ್ನ ಕೊಡ್ತೀವಿ. ನೋಡಿಕೊಂಡು ಅದರ ಪರ್ಫಾರ್ಮೆನ್ಸು, ಅದರದ್ದು ಕ್ವಾಲಿಟಿ ನೋಡಿಕೊಂಡು ಅವ್ರಿಗೆ ರೇಟ್ ಡಿಸೈಡ್ ಆಗುತ್ತೆ.
ಸರ್, ಈಗ ಎಷ್ಟೋ ರೈತರು ಈಗ ಕುರಿ ಸಾಕಾಣಿಕೆ ಇದರಲ್ಲೆಲ್ಲ ಸ್ವಲ್ಪ ನಷ್ಟ ಅನುಭವಿಸಿದ್ರೆ, ನಿಮ್ಮ ಈ ಇಷ್ಟು ವರ್ಷದ ಅನುಭವದಲ್ಲಿ ಮೇಕೆ ಸಾಕಾಣಿಕೆಯಲ್ಲಿ ಎಸ್ಪೆಷಲಿ ಬೀಟಲಲ್ಲಿ ಒಳ್ಳೆಯ ಲಾಭ ಇದೆಯಾ ಸರ್?
ಖಂಡಿತ ಯಾರೇ ಕುರಿ ಅಥವಾ ಮೇಕೆ ಯಾರೇ ಸಾಕಲಿ, ಲೇಬರ್ ಮೇಲೆ ಬಿಡ್ದಿರ ಅವನಲ್ಲಿ ಪ್ರತಿನಿಧಿಸಬೇಕು. ಮೇಯ್ನ್ ಯಾರು ಸಾಕ್ತಾ ಇದ್ದಾನೋ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವನು ಇರ್ತಾನೆ ಅಂತಂದರೆ ಖಂಡಿತ ಮಾಡ್ಬೋದು. ಯಾರೋ ಲೇಬರ್ನ ಬಿಟ್ಟಿದ್ದೀನಿ, ನನ್ನ ಫಾರಮ್ ಇದೆ, ಲೇಬರ್ನ ಬಿಟ್ಟಿದ್ದೀನಿ ನೋಡ್ಕೋತಾರೆ ಅಂತಂದರೆ ಆಗಲ್ಲ. ಖುದ್ದು ಅವನೇ ನಿಂತ್ಕೊಂಡು ಎಲ್ಲ ನೋಡಿಕೊಂಡು, ನಾ ಕರೆಕ್ಟ್ ಟೈಮ್ಗೆ ಫೀಡ್ ಹೋಗ್ತಾ ಇದೆಯಾ, ಕರೆಕ್ಟ್ ಟೈಮ್ಗೆ ಮೇವು ಹೋಗ್ತಾ ಇದೆಯಾ, ಯಾವುದಾದ್ರೂ ಸಪ್ಪಗಿದೆಯಾ, ಏನಾದ್ರು ಪ್ರಾಬ್ಲಮ್ ಆಗಿದೆಯಾ, ಅದನ್ನೆಲ್ಲ ಗಮನಿಸಿದಾಗ ಯಾವುದೇ ಇದು ಲಾಸ್ ಇದರಲ್ಲಿ ಬರಲ್ಲ.
ಸರ್, ನೀವು ಎಷ್ಟು ಜನ ಮೇಂಟೈನ್ ಮಾಡ್ತಾ ಇದ್ದೀರಿ?
ಇಷ್ಟಕ್ಕೂ ನಾವು ಇಬ್ಬರು ಲೇಬರ್ನ ಇಟ್ಕೊಂಡಿದ್ದೀವಿ, ಒಂದು ಫ್ಯಾಮಿಲಿನ ಇಟ್ಕೊಂಡಿದ್ದೀವಿ. ಜೊತೆಗೆ ನಾನಿರ್ತೀನಿ, ಮತ್ತು ನಮ್ಮ ಹುಡುಗ ಒಬ್ಬ ಇರ್ತಾನೆ. ನಾವು 4 ಜನ ಕಂಟಿನ್ಯೂಸ್ ಕಂಪಲ್ಸರಿ ಇಲ್ಲಿ ಇದ್ದೇ ಇರ್ತೀವಿ.
ಕಾಸ್ಟ್ ಕಟ್ಟಿಂಗ್ ಅಂತ ಬಂದಾಗ ನೀವು ಫೀಡ್ಸಲ್ಲಿ ಆದಷ್ಟು ಕಾಸ್ಟ್ ಕಟ್ಟಿಂಗ್ ಮಾಡಿದ್ದೀರಾ?
ಹೌದು, ಮೇಯ್ನ್ ನಾವು ಏನರಲ್ಲಿ ಉಳಿಸ್ಬೇಕು ಅಂತ ನೋಡಿದಾಗ ಇದು ಮೇಯ್ನ್ ಫೀಡು. ಫೀಡನ್ನು ಕೊಡ್ತಾ ಹೋದರೆ ನಮಗೆ ಜಾಸ್ತಿ ಬಂಡವಾಳ ಜಾಸ್ತಿ ಆಗ್ತಾ ಹೋಗಬೇಕು. ಬಂಡವಾಳ ಎಲ್ಲಿ ಕಮ್ಮಿ ಮಾಡ್ಬೋದು ಅಂತ ಫೀಡಲ್ಲಿ ಕಮ್ಮಿ ಮಾಡ್ಬೋದು. ಫೀಡನ್ನು ಯಾವ ರೀತಿ ಕಮ್ಮಿ ಮಾಡ್ಬೋದು ಅಂತಂದರೆ ನಾವು ಕೊಡೋವಂಥ ಆಹಾರದಲ್ಲಿ ಒಳ್ಳೆ ಪ್ರೋಟೀನು, ಒಳ್ಳೆ ವಿಟಮಿನ್ಸ್ ಇರೋಂಥ ಆಹಾರ ಕೊಟ್ಟಾಗ ನಾವು ಕಡಿಮೆ ಆಗ್ತಾ ಹೋಗುತ್ತೆ ಬಂಡವಾಳ. ಫೀಡನ್ನು ನಿಲ್ಲಿಸಬೇಕು ಅಂತಂದರೆ ಈಗ ನೋಡಿದ್ರಲ್ಲ ಅಲ್ಲಿ ನಮ್ಮ ಬೆಳೆನ, ಅದನ್ನು ಕೊಟ್ಟಾಗ 2 ಜಿಲ್ಲು ಸರನ್ನು ಕೊಟ್ಟಾಗ ನಾವು ಫೀಡನ್ನು ಸಂಪೂರ್ಣವಾಗಿ ಸ್ಟಾಪ್ ಮಾಡ್ಬೋದು.
ಆದಷ್ಟು ಹಸಿ ಮೇವಲ್ಲೇ ಮೇಂಟೈನ್ ಮಾಡಿಕೊಂಡು ಹಸಿ ಮೇವು ಒಣಮೇವಲ್ಲಿ ಹೋಗ್ಬೋದು.
ಹೌದು ಹೌದು
ಓಕೆ ಸರ್, ಇನ್ನು ಇದಕ್ಕೆ ನೀವು ಮಾರ್ಕೆಟಿಂಗಿಗೆ ಇಲ್ಲೇ ಬಂದು ತೊಗೊಂಡು ಹೋಗುವಂಥ ಕಸ್ಟಮರ್ಸ್ ಇದ್ದಾರಾ ಸರ್?
ಹೌದು, ಸಾಕಷ್ಟು ಈಗ ಮಂಗಳೂರಿಂದ ಬರ್ತಾರೆ, ಮತ್ತು ಹೈದ್ರಾಬಾದ್ ಕಡೆಯಿಂದ ಬರ್ತಾರೆ. ನಂಗೆ ಸಾಕಷ್ಟು ಕಡೆಯಿಂದ ಬಂದು ಇಲ್ಲೇ ತೊಗೊಂಡೋಗ್ತಾರೆ, ಇಲ್ಲೇ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ನಾವು ಹೊರಗಡೆ ಹೋಗಿ ಸಂತೆಲಿ ಮಾರ್ತೀವಿ ಅಂತ ಇದುವರೆಗೂ ಯಾವುದು ಮಾಡಿಲ್ಲ, ಇಲ್ಲೇ ಬಂದು ನೇರವಾಗಿ ತೊಗೊಂಡು ಹೋಗ್ತಾ ಇದ್ದಾರೆ.
ಈಗ ಲೋಕಲ್ಲು ವೆಂಡರ್ಸ್ ಯಾರು ಇದ್ದಾರೆ ಮಟನ್ ತೊಗೊಂಡೋಗೋದು?
ಹೌದು, ಮಟನ್ ಪರ್ಪಸ್ಗೆ ಈಗ ಸಹ ನಾವು ಆಲ್ಮೋಸ್ಟ್ ಬ್ರೀಡಿಂಗ್ ಕೊಡ್ತಾ ಇದ್ದೀವಿ. ಮಟನ್ ಪರ್ಪಸ್ಗೆ ಇದುವರೆಗೂ ಕೊಟ್ಟಿಲ್ಲ, ಯಾಕಂದರೆ ಅನಿಮಲ್ ಸ್ಟಾಕ್ ಕಡಿಮೆ ಇರೋದ್ರಿಂದ ಮಟನ್ ಪರ್ಪಸ್ಗೆ ಯಾವೂ ಕೊಟ್ಟಿಲ್ಲ, ಎಲ್ಲ ಬ್ರೀಡರ್ ಸ್ಟಾಕೇ ಹೋಗ್ತಾ ಇದೆ. ಮುಂದಿನ ದಿನದಲ್ಲಿ ಜಾಸ್ತಿ ಆದರೆ ಮಟನ್ ಪರ್ಪಸ್ಗೆ ಆರಾಮಾಗಿ ತೊಗೊಂಡೋಗ್ತಾರೆ. ಬಂದು ಕೇಳ್ತಾ ಇದ್ದಾರೆ, ಸದ್ಯಕ್ಕೆ ಕೊಟ್ಟಿಲ್ಲ. ಈಗ ಕುರ್ಬಾನಿಗೆಲ್ಲ ಲಾಸ್ಟ್ ಟೈಮೆಲ್ಲ ಬಂದು ಕೇಳಿದ್ರು, ಬಟ್ ನಮ್ಮ ಹತ್ರ ಸ್ಟಾಕ್ ಇರಲಿಲ್ಲ.
ತಲೆ ಲೆಕ್ಕ ಏನೋ ಮಾರಾಟ ಮಾಡಿ?
ತಲೆ ಲೆಕ್ಕದಲ್ಲಿ ಅಂದರೆ ಮರಿಗಳು ಬೇಕು ಅಂತಂದರೆ ತಲೆ ಲೆಕ್ಕದಲ್ಲಿ ಕೊಡಬೇಕಾಗುತ್ತೆ, ದೊಡ್ಡದು ಬೇಕು ಅಂತಂದರೆ ವೆಯ್ಟ್ ಲೆಕ್ಕದಲ್ಲಿ. ಈಗ ನಾನು 680 ರೂಪಾಯಿ ಕೊಟ್ಟು ತೊಗೊಂಬಂದೆ ಅಂತ ಹೇಳಿದ್ನಲ್ಲ, ಅದು ತುಂಬ ದುಬಾರಿ ಆಗ್ಬಿಡುತ್ತೆ 680 ರೂಪಾಯಿ ಅಂತಂದರೆ ರೈತರಿಗೆ.
ಹೌದು ಹೌದು
ಮರಿಗಳು ತೊಗೊಂಡೋದ್ರೆ ಉತ್ತಮ ಅವರು.
ಸರ್, ಈಗ 680 ಅಂದಾಗ ಆ ಮರಿಗಳು ಏನು ಬ್ರೀಡಿಂಗ್ ಪರ್ಪಸ್ ನೀವು ಕೊಟ್ಟಿರೋದು?
ಹೌದು, ಬ್ರೀಡಿಂಗ್ ಪರ್ಪಸ್ಗೆ. ಬ್ರೀಡಿಂಗ್ ಪರ್ಪಸಲ್ಲಿ ನಿಮಗೆ ಹೊರಗಡೆ ಯಾವುದೇ ಮಾರ್ಕೆಟಲ್ಲಿ ವಿಚಾರಿಸಿದ್ರು 650ರಿಂದ 680 ರೂಪಾಯಿ ಹೇಳ್ತಾರೆ ಪರ್ KG. 50 kg ಬರುತ್ತೆ ಒಂದು ಅನಿಮಲ್ಲು.
ಮೇಯ್ನ್ ಈಗ ಸೆಲೆಕ್ಷನ್ ಅಂತ ಬಂದಾಗ ಮರಿಯಲ್ಲಿ ಮೇಯ್ನ್ ಏನು ನೋಡಬೇಕಾಗುತ್ತೆ?
ಮರಿ ಲೆಂತು, ಅದರ ಆರೋಗ್ಯ ಮತ್ತು ಅದು ಗ್ರೋತ್ ಹೇಗಿದೆ, ರೋಮನ್ ಫೇಸ್ ಇದೆಯಾ,
ಇದಿಷ್ಟು ಮೇಯ್ನ್ ಫ್ಯಾಕ್ಟರ್ಸು.
ಹಾಂ, ಇಷ್ಟನ್ನು ನೋಡಿಕೊಂಡ್ರೆ ಸಾಕು.
3 ತಿಂಗಳಾದಮೇಲೆ ಮರಿನ ತೊಗೊಂಡ್ರೆ ಉತ್ತಮ.
ಹೌದು, 3 ತಿಂಗಳಾದಮೇಲೆ ಮರಿನ ತೊಗೊಂಡೋದ್ರೆ ಒಳ್ಳೆಯದು. ಇನ್ನೂ ಚಿಕ್ಕ ಮರಿನ ತೊಗೊಂಡೋದ್ರೆ ಅವ್ರ ಆಲಿಕೆ ಅದು ಸಕ್ಸಸ್ ಆಗಲ್ಲ, ಅವ್ರು ತೊಗೊಂಡೋದ್ರೂ ಸುಮ್ಮನೆ ವೇಸ್ಟ್ ಆಗ್ಬಿಡುತ್ತೆ. 3 ತಿಂಗಳಾದಮೇಲೆ ಮರಿ ಪರ್ಚೇಸ್ ಮಾಡಿದ್ರೆ ಒಳ್ಳೆಯದು.
ಸರ್, ಈಗ ತಾಯಿಯ ಹಾಲು ಇದಕ್ಕೆ ಸಾಕಾಗುತ್ತಾ ಅಥವಾ ಎಕ್ಸ್ಟ್ರಾ ಏನಾದರೂ ಹಸು ಹಾಲು ಏನಾದ್ರು ಕೊಡಬೇಕಾ?
ಅವಶ್ಯಕತೆಯೇ ಇಲ್ಲ, ಯಾಕಂತಂದರೆ 3ರಿಂದ 4 ಲೀಟ್ರ್ ಬರುತ್ತೆ ಒಂದು ಬೀಟಲಲ್ಲಿ.
ಓಕೆ.
2 ಮರಿ ಆರಾಮಾಗಿ ಕುಡಿದು ಇನ್ನು ಸ್ಟಾರ್ಟಿಂಗಲ್ಲಿ ನಾವು ಕರೆದು ಕರೆದು ಮನೆಗಳಿಗೆಲ್ಲ ಯೂಸ್ ಮಾಡ್ಕೋತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು 15 ದಿನ ಆದಮೇಲೆ ಪೂರ್ತಿ ಮರಿಗಳಿಗೆ ಬಿಟ್ಬಿಡ್ತೀವಿ.
ಹ್ಞೂ
2 ಲೀಟ್ರ್ ಒಂದೊಂದು ಮರಿ ಕುಡಿದ್ರೂ ಸಾಕು.
ಸಾಕು. Okay sir. Okay sir, ಇನ್ನು ಹೊಸ್ದಾಗಿ ಯಾರನ್ನ ಶುರು ಮಾಡಬೇಕು ಅಂತ ಇದ್ದರೆ ರೈತರಿಗೆ ನಿಮ್ಮ ಸಲಹೆ ಏನಾದರೂ?
ಅಲ್ಲ, ಯಾರೇ ರೈತರು ಹೊಸದಾಗಿ ಶುರು ಮಾಡೋರು ಕಡಿಮೆ ಪ್ರಮಾಣದಿಂದ ಶುರು ಮಾಡಿ. ತೀರಾ ನಾನು 100 ಕುರಿ 100 ಮೇಕೆ ಒಂದೇ ಸರಿ ತೊಗೊಂಬತ್ತೀನಿ, ಒಂದೇ ಸರಿ ಹಾಕ್ಕೋತೀನಿ ಅಂತ ಹೋಗ್ಬೇಡಿ. 10ರಿಂದ ಶುರು ಮಾಡಿ. ನೀವು ಕನಿಷ್ಠ ಒಂದು 6 ತಿಂಗಳಿಂದ ವರ್ಷ ನೋಡಿ, ಆಮೇಲೆ ನಿಮ್ಗೆ ಯಾವ ಪ್ರಮಾಣದಲ್ಲಿ ನಾನು ಬಂಡವಾಳ ಹಾಕಬೇಕು, ಯಾವ ಪ್ರಮಾಣದಲ್ಲಿ ನಾನು ಸಕ್ಸಸ್ ಆಗ್ಬೋದು, ಮೇಯಿಸ್ಬೋದು ಅಂತ ಗೊತ್ತಾಗುತ್ತೆ. ಆಮೇಲೆ ಮುಂದಕ್ಕೆ ಹೋಗಿ. ಒಂದೇ ಸರಿ 100 200 ಅಂತ ಹೋಗಬೇಡಿ.
ಓಕೆ ಸರ್, ಈಗ ಎಷ್ಟೋ ರೈತರು NLM scheme ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. NLM scheme ಎಲ್ಲರಿಗೂ ಸಿಗುತ್ತಾ ಅಥವಾ ಎಷ್ಟು ಕುರಿಯಿಂದ ಸ್ಟಾರ್ಟ್ ಮಾಡೋರಿಗೆ ಸಿಗುತ್ತೆ?
ಖಂಡಿತ ಈಗ NLM ಮುಂಚೆ ಫಸ್ಟ್ ಸ್ಟಾರ್ಟಿಂಗಲ್ಲಿ 500ಕ್ಕಿತ್ತು, ಆಮೇಲೆ 300ಕ್ಕೆ ತಂದರು, ಈಗ 100ಕ್ಕೂ ಸಹ ಇದೆ. ಮುಂಚೆ 500 ಮೇಯಿಸ್ಬೇಕು ಅಂತಂದರೆ ಕಂಪಲ್ಸರಿಯಾಗಿ 5 ಎಕರೆ ಇರಬೇಕು ಅಂತ ಇದು ಮಾಡಿದರು. ಈಗ ಅದನ್ನು 5 ಎಕರೆ ಬಿಟ್ಟು 1 ಎಕರೆ ಇದ್ದರೆ ಸಾಕು. ಇನ್ನು ಮಿಕ್ಕಿದ್ದನ್ನು ನಾವು ಹೊರಗಡೆಯಿಂದ ಫಾಲ್ಡ್ರನ್ನು ನಾವು ಬೈ ಮಾಡ್ತೀವಿ ಅಂತ ತೋರಿಸ್ಬಿಟ್ಟು ಪ್ರಾಜೆಕ್ಟ್ ರಿಪೋರ್ಟಲ್ಲಿ ತೋರಿಸ್ಬೋದು. 1 ಎಕರೆ ಇದ್ದರೂ ಸಹ 500 ಮೇಕೆಗಳು ಅಥವಾ ಕುರಿಗಳು ಸಾಕಣೆ ಮಾಡೋದಕ್ಕೆ ಪರ್ಮಿಷನ್ ಸಿಗುತ್ತೆ. 100ರಿಂದ ಸ್ಟಾರ್ಟ್ ಆಗುತ್ತೆ, ಮಿನಿಮಮ್ 100ರಿಂದ ಸ್ಟಾರ್ಟ್ ಆಗುತ್ತೆ. ಯಾರು ಬೇಕಾದರೂ ಮಾಡ್ಬೋದು, ಇಂಥವ್ರೆ ಅಂತೇನಿಲ್ಲ, ಯಾರು ಬೇಕಾದರೂ ಮಾಡ್ಬೋದು.
100 ಕುರಿಗೆ 20 ಲಕ್ಷ ಪ್ರಾಜೆಕ್ಟ್ ಕಾಸ್ಟು.
ಇಲ್ಲ, ನಿಮಗೆ 500 ಕುರಿಗೆ ನಿಮಗೆ ಸರ್ಕಾರದಿಂದ ಸಬ್ಸಿಡಿ 50 ಲಕ್ಷ ಬರುತ್ತೆ. ನಿಮಗೆ ಬರೀ 100 ಮೇಯಿಸ್ತೀನಿ ಅಂತಂದರೆ 10 ಲಕ್ಷ ಬರುತ್ತೆ ಸರ್ಕಾರ ಕಡೆಯಿಂದ. ಪ್ರಾಜೆಕ್ಟ್ ಬಂದು ನಿಮಗೆ 20 ಲಕ್ಷ ಆಗಿರುತ್ತೆ. 5 ಲಕ್ಷ ನಿಮ್ಮದು ಓನ್ ಕಾಂಟ್ರಿಬ್ಯೂಷನ್ ಆಗಬೇಕು, ಇನ್ನು 5 ಲಕ್ಷ ನೀವು ಲೋನ್ ತೊಗೋಬೇಕಾಗುತ್ತೆ, ಇನ್ನು 10 ಲಕ್ಷ ಸರ್ಕಾರದ ಕಡೆಯಿಂದ ಬರುತ್ತೆ.
ಈಗ ಲೋನು ಪ್ರೋಸೆಸ್ ಅದಕ್ಕೆ ಸಹಾಯ ಬ್ಯಾಂಕಿಂದ ಇರುತ್ತಾ ಅಥವಾ ಹೇಗೆ?
ಬರ್ತಾಯಿದೆ, ಪರವಾಗಿಲ್ಲ. ಲೋನು ರೈತರು ಅಂದಾಗ ಸ್ವಲ್ಪ ಈ ಬ್ಯಾಂಕ್ಗಳವ್ರು ಹಿಂದೆ ಮುಂದೆ ನೋಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಬ್ಯಾಂಕ್ ಕಡೆ ಅವರು ಕರೆಕ್ಟಾಗಿದ್ದಾರೆ, ಬ್ಯಾಂಕಲ್ಲಿ ಏನು ತೊಂದರೆ ಇಲ್ಲ, ಅವರು ಎಲ್ಲ ಕರೆಕ್ಟಾಗಿದೆ ಅಂತಂದರೆ ಲೋನ್ದೇನು ಪ್ರಾಬ್ಲಮ್ ಆಗಲ್ಲ. ಬಟ್ ನಿಮಗೆ ಲೋನ್ದು ಅವರು ರೈತರಿಗೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ ನಾವೇನು ಹೇಳಲಿಕ್ಕೆ ಬರಲ್ಲ.
ಎಲ್ಲ ಬ್ಯಾಂಕ್ಗಳಲ್ಲೂ
ಬಟ್ ಎಲ್ಲ ಬ್ಯಾಂಕು, ಎಲ್ಲ ನ್ಯಾಷನಲೈಸ್ ಬ್ಯಾಂಕ್ಗಳಲ್ಲೂ ಇದೆ.
ಓಕೆ.
ಅಲ್ಲಿ ಲೋನ್ಗೆ ಅಪ್ರೋಚ್ ಮಾಡಿ ಲೋನ್ ಓಕೆ ಅಂತಂದರೆ ನೀವು ಇಲ್ಲಿ ಅಪ್ಲಿಕೇಶನ್ ಹಾಕಿ, ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಕೊಂಡ್ರೆ ಆನ್ಲೈನಲ್ಲೇ ಆರಾಮಾಗಿ 100% ಬರುತ್ತೆ. ಆಮೇಲೆ ಮುಂಚೆ ಎಲ್ಲ ಬ್ಯಾಕ್ ಎಂಡ್ ಸಬ್ಸಿಡಿ ಆಗಿತ್ತು ಇದು. ಅಂದರೆ ನಾವೆಲ್ಲ ಲೋನ್ ತೊಗೊಂಡು ಪೂರ್ತಿ ಪ್ರಮಾಣದಲ್ಲಿ ಇನ್ವೆಸ್ಟ್ ಮಾಡಿದಾದ ಮೇಲೆ ಸಬ್ಸಿಡಿ ಸ್ಯಾಂಕ್ಷನ್ ಆಗ್ತಾಯಿತ್ತು. ಈಗ ಇದು ಫ್ರಂಟ್ ಎಂಡ್ ಸಬ್ಸಿಡಿ. ನೀವು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆನೇ 50% ನಿಮಗೆ ಬರುತ್ತೆ. ಅಂದರೆ ನೀವು 50 ಲಕ್ಷ ಅಂದರೆ 1 ಕೋಟಿ ಪ್ರಾಜೆಕ್ಟ್ ಮಾಡ್ತಾಯಿದ್ದೀರಾ ಅಂದರೆ 25 ಲಕ್ಷ ರೂಪಾಯಿ ನೀವು ಪ್ರಾರಂಭ ಮಾಡೋದಕ್ಕೆ ಮುಂಚೆ ಬರುತ್ತೆ. ಇನ್ನು 25 ಲಕ್ಷ ರೂಪಾಯಿ ನೀವು ಕಂಪ್ಲೀಟ್ ಆದ ತಕ್ಷಣ ಬರುತ್ತೆ.
ಶೆಡ್ಗೆ ತುಂಬ ಖರ್ಚು ಮಾಡ್ತಾರೆ ರೈತರು.
ಹೌದು ಹೌದು.
ಆದಷ್ಟು ಸಿಂಪಲಾಗಿ ಶೆಡ್ ಮಾಡಿಕೊಂಡು
ಈಗ ನೀವು NLM scheme ಅಂದ ತಕ್ಷಣ ಏನು ಮಾಡ್ತಾರೆ, ಎಲ್ಲ ಮೇಲೆಲ್ಲ ಕಬ್ಬಿಣದ ಅಂಗಲ್ಗಳು ಹಾಕ್ಕೊಂಡು ಮೇಲೆಲ್ಲ ರೇಕ್ ಶೀಟ್ಗಳು ಹಾಕ್ಕೊಂಡು ತುಂಬ ದುಬಾರಿಯಾಗಿ ಖರ್ಚು ಮಾಡಿಬಿಟ್ರೆ ನೀವು ತೊಗೊಂಡಿರೋಂಥ ಲೋನು ಮತ್ತು ನೀವು ಹಾಕ್ತಾ ಇರೋಂಥ ಬಂಡವಾಳ ಮತ್ತು ಕೊಡ್ತಾ ಇರೋಂಥ ಸಬ್ಸಿಡಿ ಮೂರೂ ಶೆಡ್ಗೆ ಸರಿ ಹೋಗ್ಬಿಡುತ್ತೆ.
ಹೈಟೆಕ್. ಹೌದು
ಆದಷ್ಟು ಶೆಡ್ಡನ್ನು ಸಿಂಪಲಾಗಿ ಮಾಡ್ಕೊಳ್ಳಿ. ಎಷ್ಟು ಕಾಸ್ಟ್ ಕಮ್ಮಿಯಾಗಿ ಉಳಿಸೋದಕ್ಕೆ ಸಾಧ್ಯನೋ ಅಷ್ಟು ಸಿಂಪಲಾಗಿ ಮಾಡ್ಕೊಳ್ಳಿ ಶೆಡ್ಡನ್ನು. ಮೇಲೆ ಈಗ ನೋಡಿ, ನಮ್ಮದೆಲ್ಲ ಮರ ಹಾಕಿದ್ದೀವಿ, ಮೇಲೆಲ್ಲ ಮರ, ಇದೆಲ್ಲ ಇಪ್ಲೀಸ್ ಮರ, ಇದೆಲ್ಲ ನೋಡಿ, ಇದು ಮೇಲೆಲ್ಲ ಸಿಮೆಂಟ್ ಶೀಟು, ಇದೆಲ್ಲ ವುಡ್ ಇದು.
ಹೌದು ಹೌದು.
ಆ ಕಡೆ ಮಾತ್ರ ನಾವು ಪ್ಲಾಸ್ಟಿಕ್ ಸ್ಲಾಟೆಡ್ ಹಾಕಿದ್ದೀವಿ. ಈ ಥರ ಮಾಡಿಕೊಂಡ್ರೆ ಸಾಕು ನೀವು. ಇಲ್ಲ ನಾವು ಹೈಟೆಕಾಗಿ ಮಾಡ್ತೀವಿ, ಎಲ್ಲನೂ ಕಬ್ಬಣ ಬಳಸಿ ಹೋಗ್ತೀವಿ ಅಂತಂದರೆ ಬಂದಿರೋ ಎಲ್ಲ ಬಂಡವಾಳನೂ ಶೆಡ್ಗೆ ಮುಗಿದೋಗುತ್ತೆ.
ಇನ್ನು ಅನಿಮಲ್ಸ್ಗೆ ಎಲ್ಲಿಂದ?
ಹೌದು, ಅನಿಮಲ್ಸ್ಗೆ ನೀವು ತರೋಕ್ಕಾಗಲ್ಲ, ಅನಿಮಲ್ಸ್ ತರೋಕ್ಕಾಗಲ್ಲ. ಆವಾಗ ಒದ್ದಾಟ ಶುರುವಾಗುತ್ತೆ ಜನಗಳಿಗೆ, ರೈತರಿಗೆ ಆವಾಗ ಪ್ರಾಬ್ಲಮ್ ಶುರುವಾಗುತ್ತೆ, ಅಯ್ಯೋ ಎಲ್ಲಿಂದ ತಂದು ಬಂಡವಾಳ ಹಾಕೋದು ಅಂತೇಳಿ. ಅದಕ್ಕೆ ಆದಷ್ಟು ಸಿಂಪಲ್ಲಾಗಿ ಶೆಡ್ಡನ್ನು ಎಷ್ಟು ಕಡಿಮೆ ಖರ್ಚಿನಲ್ಲಿ ಶೆಡ್ ಮಾಡ್ಬೋದು ಅಷ್ಟು ಕಡಿಮೆ ಖರ್ಚಿನಲ್ಲಿ ಶೆಡ್ ಮಾಡ್ಕೊಳ್ಳಿ.
ಇನ್ನೊಂದು NLM scheme only for breeding ಅಲ್ವಾ ಸರ್?
ಹೌದು, ಓನ್ಲಿ ಬ್ರೀಡಿಂಗ್ ಮಾತ್ರನೇ NLM scheme ಇರೋದು, ಫ್ಯಾಟ್ನಿಂಗ್ ಕೊಡೋದಿಲ್ಲ. ಬ್ರೀಡಿಂಗ್ ಪರ್ಪಸ್ಸಿಗೆ ಮಾತ್ರನೇ NLMಇಂದ ನಿಮಗೆ ಸಬ್ಸಿಡಿ ಕೊಡೋದು.
ಈಗ ಸರ್ಕಾರದಿಂದ ಪ್ರತಿ ತಿಂಗಳಿಗೆ ಒಂದ್ಸಲಿ ಬಂದು ವಿಸಿಟ್ ಕೊಡೋದು ಆ ಥರದ್ದು ಏನಾದರೂ ಇದೆಯಾ ಸರ್ NLM scheme?
ಇಲ್ಲ, ಬರ್ತಾರೆ, DD deputy ಡೈರೆಕ್ಟ್ರು ನಿಮ್ಗೆ ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡಿ ನಿಮಗೆ ಎಲ್ಲ ಫಸ್ಟ್ ಲ್ಯಾಂಡ್ ಇದೆಯಾ ಅಂತ ನೋಡ್ತಾರೆ. ಲ್ಯಾಂಡ್ ಇದೆಯಾ ಅಂತ ನೋಡ್ಕೊಂಡು ಇದಾದಮೇಲೆ ಮತ್ತೆ ಶೆಡ್ ಕನ್ಸ್ಟ್ರಕ್ಷನ್ ಮುಗಿದ್ಮೇಲೆ ಮತ್ತೆ ಒಂದು ಸರಿ ವಿಸಿಟ್ ಮಾಡ್ತಾರೆ. ಮತ್ತು ಅನಿಮಲ್ ಬಂದಮೇಲೆ ಮತ್ತೆ ವಿಸಿಟ್ ಮಾಡಿ ಅದರದ್ದೆಲ್ಲ ಫೋಟೋ ತೊಗೊಂಡು ಗೈಡ್ ಮಾಡ್ತಾ ಇರ್ತಾರೆ. ಅದಾದಮೇಲೆ ಬ್ಯಾಂಕವ್ರು ಬಂದು ಬ್ಯಾಂಕವ್ರು ವಿಸಿಟ್ ಮಾಡ್ತಾರೆ. ಬ್ಯಾಂಕವರು ಎಲ್ಲ ಕರೆಕ್ಟಾಗಿದೆಯಾ ಇಲ್ಲಿ ಅಂತ ಹೇಳ್ಬಿಟ್ಟು.
ಬಟ್ ಈ ಪ್ರೋಸೆಸ್ ಎಲ್ಲ ಒಂದು 6 ಮಂತ್ಸು ತೊಗೊಳುತ್ತೆ.
ಹೌದು, 6 ಮಂತ್ ಒಳಗಡೆ ಮುಗಿಯುತ್ತೆ. ಫಸ್ಟೆಲ್ಲ ಒಂದು ವರ್ಷ ಆಗ್ತಾಯಿತ್ತು NLMಇಂದ ನಮ್ಗೆ ಹಣ ಬಿಡುಗಡೆ ಆಗೋದಕ್ಕೆ. ಈಗೆಲ್ಲ ಫಾಸ್ಟಾಗಿ ಬಿಡುಗಡೆ ಆಗ್ತಾಯಿದೆ. ಎಲ್ಲ ಒಂದು ನಾವು ಅಪ್ಲೋಡ್ ಮಾಡಿ ಎಲ್ಲ 3 ಮಂತ್ಸ್ ಒಳಗಡೆ ಹಣ ಬಿಡುಗಡೆ ಆಗ್ತಾಯಿದೆ. ಫಸ್ಟ್ ಕಂತು ಹಾಫ್ ಅಮೌಂಟು ಫಸ್ಟೇ ರಿಲೀಸ್ ಆಗುತ್ತೆ. ಇನ್ನು ಹಾಫ್ ಅಮೌಂಟು ಕಂಪ್ಲೀಟ್ ಮುಗಿದಿದ್ದಾದಮೇಲೆ ನಮ್ದು ಏನು ನಾವು ಡೆವಲಪ್ಮೆಂಟ್ ಎಲ್ಲ ಕರೆಕ್ಟಾಗಿ ತೋರಿಸಿ ಕಂಪ್ಲೀಟ್ ಆದಮೇಲೆ ಇನ್ನು ಹಾಫ್ ಅಮೌಂಟು ರಿಲೀಸ್ ಆಗ್ತಾಯಿದೆ.
ಓಕೆ ಸರ್, ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
Thank you.